ನಾನಿವತ್ತು ಮಟ್ಟುಗುಳ್ಳದಿಂದ ಒಂದು ಬೋಳ್ ಹುಳಿ ರೆಸಿಪಿಯನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಬೇರೆ ಬದನೆಕಾಯಿಗೆ ಹೋಲಿಸಿದ್ರೆ ಇದು ನೋಡೋದಕ್ಕೆ ಹಾಗೆ ಇದರ ರುಚಿಯಲ್ಲಿ ಕೂಡ ಒಂದು ವಿಭಿನ್ನತೆ ಇದೆ. ಬೇರೆ ಬದನೆಕಾಯಿ ಥರ ಇದರ ಮೇಲ್ಗಡೆ ಇದು ಶೈನಿಂಗ್ ಇರೋದಿಲ್ಲ, ಮತ್ತು ರುಚಿ ಕೂಡ ಒಂದು ಯುನಿಕ್ ಟೇಸ್ಟನ್ನು ಹೊಂದಿದೆ. ಇದು ಸ್ಥಳೀಯವಾಗಿ ಬೆಳೆಯುವ ಬದನೆಕಾಯಿ ಆಗಿರೋದ್ರಿಂದ ಇದು ಮಂಗಳೂರು ಅಥವಾ ಉಡುಪಿ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಕಾಣಸಿಗತ್ತೆ. ಕೆಲವೊಮ್ಮೆ ಮದುವೆ ಸಮಾರಂಭಗಳಲ್ಲಿ ಕೂಡ ಇದರ ಹುಳಿಯನ್ನು ಮಾಡ್ತಾರೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ಮೇಲ್ಗಡೆಯಿಂದ ಮೊದಲಿಗೆ ತೊಟ್ಟನ್ನು ತೆಗಿಬೇಕಿದ್ರದು. ಹಾಗೆ ಇದಕ್ಕೆ ಮಧ್ಯಕ್ಕೆ ಈ ಥರ ಸೀಳ್ ಮಾಡ್ಕೊಳ್ಬೇಕು. ಇದನ್ನು ಸ್ವಲ್ಪ ನೋಡ್ಕೊಂಡು ತಗೋಬೇಕು, ಇಲ್ಲಾಂದರೆ ಒಳಗಡೆ ಕೆಲವೊಮ್ಮೆ ಹುಳ ಇರುತ್ತೆ ಇದರಲ್ಲಿ. ಹಾಗೆ ಇದನ್ನು ಹೋಳು ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ದೊಡ್ಡ ದೊಡ್ಡ ಹೋಳಾಗಿ ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಹೋಳು ಮಾಡಿಕೊಂಡ್ರೆ ಇದು ಬೇಗನೆ ಬೇಯೋದ್ರಿಂದ ಅದು ಬೇಗನೆ ಮೆತ್ತಗಾಗಿಬಿಡತ್ತೆ. ಇವಾಗ ಕಟ್ ಮಾಡಿಟ್ಕೊಂಡಂತಹ ಬದನೆಕಾಯನ್ನು ನೀರಲ್ಲಿ ಹಾಕೋಬೇಕು. ಈ ಬದನೆಕಾಯಿಯಲ್ಲಿ ಸ್ವಲ್ಪ ಕಹಿ ಅಂಶ ಇರುತ್ತೆ, ಅದು ನೀರಲ್ಲಿ ಹಾಕೋದ್ರಿಂದ ಸ್ವಲ್ಪ ಬಿಡತ್ತೆ. ಇವಾಗ ನೋಡಿ, ಇದರ ತೊಟ್ಟು ಕೂಡ ಇದರ ಮಧ್ಯಭಾಗದಲ್ಲಿ ಸ್ವಲ್ಪ ಗಟ್ಟಿ ಪಾರ್ಟ್ ಇರುತ್ತೆ, ಅದನ್ನು ತೆಗೆದು ಈ ಸಾಫ್ಟ್ ಪಾರ್ಟನ್ನು ನಾವು ಸಾಂಬಾರಿಗೆ ಬಳಸ್ಕೊಳ್ಬೋದು. ಇದು ಕೂಡ ರುಚಿ ಇರುತ್ತೆ. ಇವಾಗ ನಾನೊಂದು ಪಾತ್ರೆ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಕಿವುಚಿಟ್ಟಂತಹ ಹುಣಸೆ ಹುಳಿಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಗೆ ಒಂದು 3 ಹಸಿಮೆಣಸನ್ನು ನಾನು ಉದ್ದಕ್ಕೆ ಸೀಳಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗತ್ತೆ. ಇವಾಗ ನಾವು ನೀರಲ್ಲಿ ಹಾಕಿಟ್ಟಂತಹ ಬದನೆಕಾಯಿ ಹೋಳನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ನೀವು, ಬದನೆಕಾಯಿಯಲ್ಲಿರುವಂತಹ ಕಹಿ ಅಂಶ ನೀರಲ್ಲಿ ಬಿಟ್ಕೊಂಡಿದೆ. ಇವಾಗ ಬದನೆಕಾಯಿಗೆ ನಾನು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 1 ಚಮಚದಷ್ಟು ಬೆಲ್ಲದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೊಂದು ಲಿಡ್ ಮುಚ್ಚಿ ಇದನ್ನು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ, ಸುಮಾರು 5 ನಿಮಿಷ ನಂತರ ಇದು ಚೆನ್ನಾಗಿ ಬೇಯ್ತಾ ಇದೆ ಬದನೆಕಾಯಿ. ಇವಾಗ ಇದೊಂದು 3/4 ಅಂಶ ಬೇಯ್ತಾ ಇರುವಾಗ ನಾವು ಬೇಯಿಸಿಟ್ಕೊಂಡಂತಹ ತೊಗರಿಬೇಳೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ತೊಗರಿಬೇಳೆ ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು. ಹುಳಿಗೆ ಎಷ್ಟು ಥಿಕ್ನೆಸ್ ಬೇಕು ಅಂತ ನೋಡ್ಕೊಂಡು ಇದಕ್ಕೆ ನೀರು ಹಾಕ್ಕೊಳ್ಬೇಕು. ತುಂಬ ನೀರಾಗಿದ್ರೂ ಚೆನ್ನಾಗಿರೋದಿಲ್ಲ, ಇದು ಸ್ವಲ್ಪ ದಪ್ಪನೇ ಇರಬೇಕು. ಇವಾಗ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ 1 ಚಮಚದಷ್ಟು ಹಸಿ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನೆಣ್ಣೆ ಹಾಕೋದ್ರಿಂದ ಈ ಹುಳಿಗೆ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ ಇದು. ಹಾಗೆ ನಾನು ಸ್ವಲ್ಪ ಗಟ್ಟಿ ಹಿಂಗನ್ನು ನೀರು ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಈ ಥರ ಗಟ್ಟಿ ಹಿಂಗು ಇಲ್ಲದಿದ್ದರೆ ಪುಡಿ ಹಿಂಗನ್ನು ಕೂಡ ಹಾಕ್ಕೊಳ್ಬೋದು.
ಕೊನೆಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಕೊನೆಗೆ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ನಾನು ಒಗ್ಗರಣೆಗೆ 2 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ತೆಂಗಿನೆಣ್ಣೆ ಇಲ್ಲದಿದ್ದರೆ ನಾರ್ಮಲ್ ಕುಕ್ಕಿಂಗ್ ಆಯಿಲನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ ಅದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಒಗ್ಗರಣೆಯನ್ನು ನಾನು ಹುಳಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಮಟ್ಟುಗುಳ್ಳದ ಬೋಳ್ ಹುಳಿ ರೆಡಿಯಾಗಿದೆ. ಇದನ್ನು ಬೇರೆ ಬದನೆಕಾಯಿಯಲ್ಲಿ ಕೂಡ ಇದೇ ಥರ ಹುಳಿಯನ್ನು ಮಾಡ್ಕೊಳ್ಬೋದು, ರುಚಿಯಾಗಿರುತ್ತೆ ಅದು ಕೂಡ. ಯಾರೆಲ್ಲ ಜಾಸ್ತಿ ಮಸಾಲೆ ಪದಾರ್ಥವನ್ನು ಇಷ್ಟಪಡೋದಿಲ್ವೋ ಅಂಥವರಿಗೆ ಈ ಹುಳಿಯನ್ನು ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋದ ಕೊನೆಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹಾಕುವಂಥ ಎಲ್ಲ ಹೊಸ ರೆಸಿಪಿಗಳನ್ನು ನೀವು ನೋಡ್ಬೋದು. ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.